Audio Jungle. Audio Jungle.
ಎಲ್ರಿಗೂ Prema vlogಗೆ ಸ್ವಾಗತ. ನಾವು ಹಾಸನ್ಗೆ ಹೋಗ್ತಾಯಿದ್ದು. ಬಸ್ಸು ತುಂಬಾ ರಶ್ ಇತ್ತು. ನಾನು ನಿಂತ್ಕೊಂಡೇ ಬಂದು ಅಲ್ಲಿಂದ ಬೆಂಗಳೂರಿಂದ. ಇಲ್ಲಿ ಅಕ್ಕನ ಮಗಳು ಬಂದು ಕರ್ಕೊಂಡು ಹೋಗೋಕ್ಕೆ ಮನೆ ಹತ್ರ. ನಾವು ಮನೆ ಹತ್ರ ಕೂಡ ಬಂದು ಗಾಡೀಲಿ ಸ್ವಲ್ಪ ದೂರ ಅಷ್ಟೇ ನಡ್ಕೊಂಡು ಹೋಗ್ಬೋದಿತ್ತು.
ಹಾಯ್ ಮಾಡಿ, ಹಾಯ್.
ಆಯ್ ರಂಗವ್ವ ಹತ್ರ ಬಂದಿದ್ದೀವಿ.
ಸುಮ್ಮನೆ ಮಾಡಕ್ಕೆ ಬರೋ ಕೆಲಸ ಇಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದೀವಿ.
ಕೆಳಗಡೆ ವಿಡಿಯೋ ಮಾಡ್ಕ್ಯಾ, ಇಲ್ಲೆಲ್ಲ ವಿಡಿಯೋ ಮಾಡ್ಕೊ. ನೋಡಿ, ಅಮ್ಮನಿಗೆ ಅಕ್ಕನ ಮಗಳು ಬೆಂಗಳೂರಿಂದ ಬಂದಾಳೆ. ಸ್ನಾನ ಮಾಡಿಸಿ ಎಲ್ಲ ನೀಟ್ ಮಾಡಿ ನಮ್ಮ ಅಮ್ಮನ್ನ ರೆಡಿ ಮಾಡಿ ಕೂರಿಸಿದ್ಲು. ಹಾಗೆ ಸ್ವಲ್ಪ ತಲೆ ಬಾಚೋಣ ಅಂತ ತಲೆ ಬಾಚು ಅಂದ್ರು ಅಕ್ಕ. ತಲೆ ಬಾಚ್ತಾಯಿದ್ದೆ. ನನ್ನ ಮಗಳು ರೆಡಿ ಆದ್ಲು. ಇನ್ನು ನಾವು ಅಲ್ಲಿಗೆ ಹೋಗೋದಕ್ಕೆ ಎಲ್ಲರೂ ಇನ್ನು ಹೊರಗಡೆ ಮಾತಾಡ್ತಾ ನನ್ನ ಮಗಳು ನಾಷ್ಟ ತಿಂತಾಯಿದ್ಲು.
ಹಲೋ, ಏನಮ್ಮ? ಹಲೋ, ಎಲ್ಲರೂ ಮುರ್ಕೊಯ್ಯವೆ.
ಈಗ ಇಲ್ಲಿಂದ ಬಂದರು ಹಾಸನಿಂದ.
ತೋರಿಸಿ ನೋಡೋಣ ಹೆಂಗ್ ಮಾಡಿದೀರಾ. ಅಯ್ಯೋ, ಚುಚ್ಚು.
ನೋಡಿ, ತುಂಬಾ ಬಿಸಿಲು. 12 ಗಂಟೆಗೇನೆ ಇಷ್ಟು ಬಿಸಿಲಿದೆ. ನಮ್ಮ ಅಮ್ಮ ಬಿಸಿಲಲ್ಲೇ ಕೂತಿದ್ದಾರೆ ನೋಡಿ. ಅಕ್ಕಲ್ಲೂ ಎಷ್ಟು ನಮ್ಮ ಅಕ್ಕನ ಭಾವನು ಕೂತಿದ್ರು. ಅಲ್ಲಿ ವಿಡಿಯೋ ಮಾಡ್ಕೊತಾ ಇದ್ಲು ನನ್ನ ಮಗಳು.
ಹಾಯ್ ಮಾಡಿ, ಹಾಯ್ ಮಾಡಿ. ನೀವು ಹಾಯ್ ಮಾಡಿ.
ನಮ್ಮ ಚಿನ್ನಿ ಹಂಗೆ ನನ್ನ ಮೊಮ್ಮಗಳು.
ಹಾಗೆ 12:30 ಆಯಿತು, ನಾವು ಊರಿಗೆ ಹೊರಟು. ನೋಡಿ, ನಮ್ಮೂರು ದಾರಿ ಗಡಿ ಬಂತು. ನಾನು ಓದಿರೋ ಸ್ಕೂಲು ನೋಡಿ ಇದು. 8ರಿಂದ 10ನೇ ಕ್ಲಾಸ್ವರೆಗೂ ಇತ್ತು ಅವಾಗ. ಇವಾಗ 1ರಿಂದ 10ರವರೆಗೂ ಇದೆ ಅನಿಸುತ್ತೆ ಅಲ್ಲಿ ಸ್ಕೂಲು. ನೋಡಿ, ಹಂಗೇನೆ ವೀಡಿಯೋ ಮಾಡ್ಕೊತ ಬರ್ತಾಯಿದ್ಲು ನನ್ನ ಮಗಳು. ಎಲ್ಲ ಅಡಿಕೆ ಸಸಿ ಎಲ್ಲ ಕೂರಿಸಿದ್ದಾರೆ ನೋಡಿ ಹೊಲದಲ್ಲಿ. ತೆಂಗಿನ ಮರ, ಅಡಿಕೆ ಮರ. ಈಗ ಬೇಸಿಗೆ ಅಲ್ವಾ, ಎಲ್ಲ ಒಣಗ್ದಂಗೆ ಆಗಿದೆ ಎಲ್ಲ ಫೆಬ್ರವರಿಗೇ. ಇಲ್ಲಿ ನೋಡಿ, ಅವರು ನಮ್ಮ ನೆಂಟರ ಮನೆಯೇ, ಗಿಡ್ಡಕ್ಕ ಅಂತ. ಹಾಗೇನೆ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ಲು ನೋಡಿ. ಇದು ನಮ್ಮೂರು ದೊಡ್ಡ ಕೆರೆ ಅಂತ ಇದಕ್ಕೆ ಹೆಸರು. ದೊಡ್ಡದು ಈ ಕೆರೆ. ಈ ಕೆರೆ ಒಳಗಡೆ ಒಂದು ದೇವಸ್ಥಾನ ಇದೆ, ಚಾಮುಂಡೇಶ್ವರಿ ಅಂತ. ಅಲ್ಲಿ ಚಿಕ್ಕದಾಗಿ ಈಗ ಕಟ್ಟಿದ್ದಾರೆ ನೋಡಿರಿ. ಇಲ್ಲೇ ಹಿಂಗೆ ಮುಂದೆ ಬಂದರೆ ಹಾಗೆ ನಮ್ಮ ಹೊಲಗಳು ಇದೆ ಇಲ್ಲಿ ನೋಡಿ. ಇನ್ನು ಇದು ಕೆಳ್ಳುಕೊಪ್ಪಲು ಅಂತ. ಇಲ್ಲಿ ಬರೀ ಲಿಂಗಾಯತರು. ಇವಾಗ ನಮ್ಮವರು ಇದ್ದಾರೆ ಈಗ ಅಲ್ಲಿ ಗೌಡ್ರುಗಳು ಇದ್ದಾರೆ, ಲಿಂಗಾಯತರೆಲ್ಲ ಇದ್ದಾರೆ ಅಲ್ಲೇ. ಇಲ್ಲಿ ನಮ್ಮ ಹೊಲ ಬಂತು ನೋಡಿ. ಅಲ್ಲಿ ಏನೋ ಕಲ್ಲು ಸುರಿದಿದ್ದಾರೆ ಹೊಲಕ್ಕೆ. ಇಲ್ಲಿ ದನ ಮೇಯ್ತಾ ಇದ್ದಾವಲ್ಲ, ಅದೇ ನಮ್ಮ ಹೊಲ ನೋಡಿ. ಇಲ್ಲಿ ಫಂಕ್ಷನ್ ಮನೆ ಹತ್ರ ಕೂಡ ಬಂದು ಹಾಗೆ ಗಿರಿ ಆಂಟಿಯವ್ರ ಮನೆಗೆ ಬಂದಿದ್ದು.
ಹಾಗೆ ರಂಗಕ್ಕರ ಮನೆಗೂ ಹೋದು. ಅವರೇ ಹಾಕ್ಸಿದ್ರ ಇದು ಕಲ್ಲೆಲ್ಲ?
ಎಲ್ಲ ಅವನೇ ಮಾಡಿಸಿದ್ದು. ನಾವು ಇವು ಮಾತ್ರ ತಂದಿಟ್ಕೊಂಡು ಅಷ್ಟೇ ಮನೆಗೆ.
ಮನೆ.
ಇನ್ನೇನು ಪೇಂಟ್ ಗೀಂಟು ಏನು ನಾವು ಏನು ಮನೆಗೆ ಏನು ಕೈ ಹಾಕಿಲ್ಲ.
ಅವ್ರು ನೋಡಿದ್ರೆ ತಾನೇ ಹೇಳ್ತಾಳೆ. ಎಷ್ಟು ವರ್ಷ ಆಯ್ತು ಅವರ?
ಮಾಡಿ.
ಫೋನೇ ಮಾಡಿಲ್ಲ, ನನ್ನ ಕೈಯಲ್ಲೇ ಇತ್ತು. ನನ್ನ ಮಗಳು ಇದಕ್ಕೂ ಸ್ಕೂಲ್ ಇದಿತ್ತು ಆನ್ಯುವಲ್ ಡೇ.
ಹಾಯ್ ಮಾಡಿ. ಲೈಕ್ ಮಾಡಿ, ಲೈಕ್ ಮಾಡಿ.
ಫೋನ್ ನನ್ನ ಕೈಯಲ್ಲೇ ಐತಿ.
ಇನ್ನೇನು ಮಾಡಲಿ? ಒಟ್ಟಿಗೆ ಹಿಟ್ಟಾಕರು ನೀರು ತಂದು ಕೆಲಸ ಮಾಡಿದ್ರು ಹಿಟ್ಟಾಕ್ತಾರೆ.
ನೀರಿಗೆ ಹೋದೆ, ರೋಡ್ ಕಾಣಿಸುತ್ತಾ?